Hi friends, Hema Shiva ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ, ಇವತ್ತು ನಾವು ಪ್ರಜಾವಾಣಿಯಲ್ಲಿ ಬಂದಿರುವಂತಹ ನುಡಿ ಬೆಳಗು ಶೀರ್ಷಿಕೆ ಅಡಿ ಗವಿಸಿದ್ದೇಶ್ವರ ಸ್ವಾಮೀಜಿಯವರು ಬರೆದಿರುವಂತಹ ನೂರ ಎಪ್ಪತ್ತ್ಮೂರನೇ ಸಂಚಿಕೆ ಏನು ಅಂತ ನೋಡೋಣ. ಪುಕ್ಕಟೆ ಯಾವುದನ್ನೂ ತಗೋಬಾರದು. ಖಲೀಲ್ ಗಿಬ್ರಾನ್ ಅಂತ ಒಬ್ಬರು ಇದ್ದರು. ಅವರಿಗೆ ಯಾರೋ ಒಬ್ಬರು ಮನೆಯಲ್ಲಿ ಎಷ್ಟೊಂದು ಜಗಳ ನಡೆಯುತ್ತದೆ, ತಂದೆ ಮಕ್ಕಳ ನಡುವೆ ಸಂಬಂಧ ಸರಿಯಿಲ್ಲ, ಅವರು ಹೇಗೆ ಬದುಕಬೇಕು ಎನ್ನುವುದರ ಬಗ್ಗೆ ಹೇಳಿ ಎಂದು ಕೇಳಿದರು. ಆಗ ಖಲೀಲ್ ಗಿಬ್ರಾನ್, ಬಿಲ್ಲು ಇದೆ, ಬಾಣ ಇದೆ, ಬಿಲ್ಲುಗಾರ ಇದ್ದಾನೆ. ತಂದೆ ಬಿಲ್ಲು ಇದ್ದ ಹಾಗೆ, ಮಗ ಬಾಣ ಇದ್ದ ಹಾಗೆ, ದೇವರು ಬಿಲ್ಲುಗಾರ. ಒಬ್ಬ ಬಿಲ್ಲುಗಾರ ಬಾಣವನ್ನು ಪ್ರೀತಿಸಿದಷ್ಟೇ ಬಿಲ್ಲನ್ನು ಪ್ರೀತಿ ಮಾಡುತ್ತಾನೆ. ಆದರೆ ಬಾಣ ಮುಂದೆ ಹೋಗಬೇಕಾದರೆ ಬಿಲ್ಲು ಸ್ವಲ್ಪ ಬಾಗಬೇಕು. ಆದರೆ ಬಾಣಕ್ಕೆ ಗೊತ್ತಿರಬೇಕು, ನಾನು ಮುಂದೆ ಹೋಗಬೇಕು ಎಂದರೆ ಬಿಲ್ಲು ಬಿಟ್ಟಿರಬಾರದು ಎಂದು ಅಂದರು. ಮಕ್ಕಳು ಮುಂದೆ ಹೋಗಬೇಕು ಎಂದರೆ ತಂದೆ ತಾಯಿ ಸ್ವಲ್ಪ ಬಾಗಬೇಕು. ಯಾಕೆಂದರೆ ಅವರ ಬಳಿ ಹೊಸ ಹೊಸ ಐಡಿಯಾಗಳಿರುತ್ತವೆ. ಮಕ್ಕಳು ತಂದೆಯ ಅನುಭವ ಕೇಳಬೇಕು. ಇದು ಸಂಬಂಧ. ಬರೀ ಬಂಗಾರದಿಂದ ಯಾವ ಸಂಬಂಧವೂ ಗಟ್ಟಿಯಾಗುವುದಿಲ್ಲ. ಬಂಗಾರದಂತಹ ಹೃದಯದಿಂದ ಸಂಬಂಧ ಗಟ್ಟಿಯಾಗುತ್ತದೆ. ಧರ್ಮಕ್ಕಾದರೂ ಗುದ್ದಾಟಗಳು ನಡೆಯುತ್ತವೆ. ನಮ್ಮ ಧರ್ಮ ಶ್ರೇಷ್ಠ ಅಂತ ಕೆಲವರು, ಮತ್ತೊಂದಿಷ್ಟು ಮಂದಿ ತಮ್ಮ ಧರ್ಮವೇ ಶ್ರೇಷ್ಠ ಎಂದು ಗುದ್ದಾಡುತ್ತಾರೆ. ಗಾಳಿಗಳು ಅಂತಿಲ್ಲ, ಸೂರ್ಯರು ಅಂತಿಲ್ಲ, ನೀರುಗಳು ಅಂತಿಲ್ಲ, ಭೂಮಿಗಳು ಅಂತಿಲ್ಲ. ಸೂರ್ಯ ಒಂದೇ, ಗಾಳಿ ಒಂದೇ, ಭೂಮಿ ಒಂದೇ, ನೀರೂ ಒಂದೇ. ಆದರೆ ಧರ್ಮಗಳು ಮಾತ್ರ ಯಾಕೆ ಹೆಚ್ಚು? ಈ ಜಗತ್ತಿಗೆ ಬೇಕಾಗಿರುವುದು ಧರ್ಮಗಳು ಅಲ್ಲ, ಮನುಷ್ಯನನ್ನು ಮನುಷ್ಯನಂತೆ ಸ್ವೀಕರಿಸುವ ಮಾನವ ಧರ್ಮ ಒಂದೇ ಸಾಕು. ಮನುಷ್ಯ ಮಾವಿನ ಗಿಡವನ್ನು ಮಾವಿನ ಗಿಡ ಎಂದೇ ನೋಡುತ್ತಾನೆ, ನಿಂಬೆಯ ಗಿಡವನ್ನು ನಿಂಬೆ ಗಿಡ ಎಂದೇ ನೋಡುತ್ತಾನೆ. ಆದರೆ ಮನುಷ್ಯನನ್ನು ಮನುಷ್ಯ ಎಂದೇ ನೋಡುವುದಿಲ್ಲ. ಯಾಕೆ? ಮನುಷ್ಯನನ್ನು ಮನುಷ್ಯ ಎಂದು ನೋಡಲಾಗದ ಧರ್ಮ ಎಷ್ಟಿದ್ದರೆ ಏನು ಪ್ರಯೋಜನ? ಒಬ್ಬಳು ತಾಯಿ ಇದ್ದಳು. ಆಕೆ ಬಡವಿ. ಬೇರೆಯವರ ಮನೆಯಲ್ಲಿ ಮುಸುರೆ ತಿಕ್ಕಿ ಮಗನನ್ನು ಸಾಕುತ್ತಿದ್ದಳು. ಆದರೆ ಅವಳಿಗೆ ತನ್ನ ಮಗನನ್ನು ದೊಡ್ಡ ಮನುಷ್ಯನನ್ನಾಗಿ ಮಾಡುವ ಬಯಕೆ ಇತ್ತು. ಒಂದು ದಿನ ಆ ಊರಿಗೆ ಮಾವಿನ ಹಣ್ಣು ಮಾರುವವರು ಬಂದರು. ಈ ಹುಡುಗನಿಗೆ ರೊಕ್ಕ ಕೊಟ್ಟು ಮಾವಿನ ಹಣ್ಣು ಕೊಳ್ಳುವ ಶಕ್ತಿ ಇರಲಿಲ್ಲ. ಆ ಹುಡುಗ ಹಾಗೆಯೇ ನೋಡುತ್ತಾ ನಿಂತಿದ್ದ. ಆಗ ಮಾವಿನ ಹಣ್ಣು ಮಾರಾಟ ಮಾಡುವವನು, ಮಗು, ನೀನು ಎರಡು ಹಣ್ಣು ತೆಗೆದುಕೋ ಎಂದ. ಅದಕ್ಕೆ ಹುಡುಗ, ಮಾವಿನ ಹಣ್ಣು ತೆಗೆದುಕೊಳ್ಳಲು ನನ್ನ ಬಳಿ ಹಣ ಇಲ್ಲ ಎಂದ. ನೀನು ನನ್ನ ಮಗ ಇದ್ದ ಹಾಗೆ, ನಾನು ಪುಕ್ಕಟೆ ಕೊಡುತ್ತೇನೆ ತಗೋ ಎಂದ ಅಂಗಡಿಯವ.
ಆಗ ಆ ಹುಡುಗ, ಇಲ್ಲ, ನನ್ನ ತಾಯಿ ನನಗೆ ಒಂದು ನೀತಿ ಕಲಿಸಿದ್ದಾಳೆ. ನೀನು ಜೀವನದಲ್ಲಿ ದೊಡ್ಡವ ಆಗಬೇಕು ಎಂದರೆ ಜೀವನದಲ್ಲಿ ಯಾವುದನ್ನೂ ಪುಕ್ಕಟೆ ತೆಗೆದುಕೊಳ್ಳಬೇಡ ಎಂದು ಹೇಳಿದ್ದಾಳೆ. ಇದನ್ನು ಯಾವಾಗಲೂ ಪಾಲಿಸು ಎಂದಿದ್ದಾಳೆ ಎಂದ. ಜೀವನಕ್ಕೆ ಇದೊಂದು ಪಾಠ ಸಾಕು. ನಮ್ಮ ಶಾಲೆ, ಕಾಲೇಜು, ವಿಶ್ವವಿದ್ಯಾಲಯಗಳಲ್ಲಿ ಇದನ್ನು ಕಲಿಸಬೇಕು.